ಎಲ್ರಿಗೂ ನಮಸ್ಕಾರ. ನಾನು Usha Rani, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಮುಧೋಳ, ಬಾಗಲಕೋಟೆ ಜಿಲ್ಲೆ. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಹಿಂದಿನ ಸೆಷನ್ನಲ್ಲಿ ನಾವು ಬಹುಶಿಸ್ತೀಯ ಅಧ್ಯಯನ ಅಂದರೆ ಏನು ಅನ್ನೋದನ್ನು ತಿಳ್ಕೊಂಡಿದ್ವಿ. ನಿಮ್ಮ ಪಠ್ಯಕ್ಕೆ ಇಟ್ಟಿರುವಂತಹ ಬಂಗಾರದ ಮನುಷ್ಯ ಈ ಚಲನಚಿತ್ರದ ಅವಲೋಕನವನ್ನು ಈ ಒಂದು ಸೆಷನ್ನಲ್ಲಿ ನಾವು ನೋಡೋಣ. ಭಾರತೀಯ ಚಲನಚಿತ್ರ ಕ್ಷೇತ್ರಗಳಲ್ಲಿ ಕನ್ನಡ ಚಲನಚಿತ್ರಕ್ಕೆ ವಿಶೇಷವಾದ ಗೌರವ ಮನ್ನಣೆ ಇದೆ. ನೂರಾರು ಅತ್ಯುತ್ತಮ ಚಿತ್ರಗಳನ್ನು ಕಲಾ ಜಗತ್ತಿಗೆ ನೀಡಿದೆ. ಭಾರತೀಯ ಚಿತ್ರರಂಗ ಶ್ರೀಮಂತವಾಗಲು ಚಂದನವನದ ಕೊಡುಗೆ ಅಪಾರ. ನೋಡಿ, ನಾವು ಕನ್ನಡ ಚಲನಚಿತ್ರರಂಗವನ್ನು ಸ್ಯಾಂಡಲ್ವುಡ್ ಅಂತ ಹೇಳಿ ಕರಿತೀವಿ, ನಿಮ್ಮೆಲ್ಲರಿಗೂ ಗೊತ್ತಿರಬಹುದು. ಅದನ್ನು ಚಂದನವನ ಅಂತ ಹೇಳಿ ನಾವು ಕನ್ನಡದಲ್ಲಿ ಹೇಳ್ತೀವಿ. ಹೀಗೆ ಈ ಚಂದನವನ, ಕನ್ನಡ ಸ್ಯಾಂಡಲ್ವುಡ್ ಏನಿದೆ ಚಲನಚಿತ್ರರಂಗ, ಇದು ಭಾರತೀಯ ಚಿತ್ರರಂಗಕ್ಕೆ ಅಪಾರವಾದ ಕೊಡುಗೆ ನೀಡಿದೆ. ಯಾವುದರ ಮೂಲಕ ನೋಡಿ, ವಿಭಿನ್ನವಾದ ಸಮಾಜಕ್ಕೆ ಒಳಿತನ್ನು ನೀಡುವಂತಹ, ಸಂದೇಶವನ್ನು ನೀಡುವಂತಹ ಚಲನಚಿತ್ರಗಳೇನಿದೆ ಅದು ನಿರ್ಮಾಣ ಮಾಡಿದಾಗ ಅದು ಭಾರತೀಯ ಚಲನಚಿತ್ರಕ್ಕೆ ನಾವು ನೀಡುವಂತಹ ಕೊಡುಗೆ ಆಗುತ್ತೆ. ಹಾಗಾಗಿ ಉತ್ತಮ ಚಲನಚಿತ್ರಗಳೇನಿದೆ ಅದು ಕರ್ನಾಟಕದಿಂದ ಬಂದಿದೆ, ಅದು ನಮ್ಮ ಭಾರತಕ್ಕೆ ಅದು ಕೂಡ ಒಂದು ಕೊಡುಗೆ ಅಂತ ನಾವು ಹೇಳ್ಬೋದು. ಹೀಗೆ ನಮ್ಮ ಕನ್ನಡದಲ್ಲಿ ಬಂದಂತಹ ಮೊಟ್ಟ ಮೊದಲ ಟಾಕಿ ಸಿನಿಮಾ ನೋಡಿ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಟಾಕಿ ಸಿನಿಮಾ ಬರೋದಕ್ಕೂ ಮೊದಲು ಮೂಕಿ ಚಿತ್ರಗಳು ಬರ್ತಾಯಿತ್ತು. ಕೈ ಸನ್ನೆ ಬಾಯಿ ಸನ್ನೆಯಲ್ಲಿ ಚಿತ್ರಗಳು ಬರ್ತಿತ್ತು. ಆಗ ಕಪ್ಪು ಬಿಳುಪು ಇತ್ತು. ನಂತರ ಬಣ್ಣದ ಚಿತ್ರಗಳು, ಕಲರ್ ಬಂತು. ಆ ನಂತರ ಸಿನಿಮಾಸ್ಕೋಪ್ ಅಂತ ಹೇಳಿ ಬಂತು. ನಾವು ಈಗೆಲ್ಲ ಡಿಜಿಟಲ್ ಸಿನಿಮಾಗಳು ನಾವು ನೋಡ್ತಾ ಇದ್ದೀವಿ. ಹಾಗೆ ಕನ್ನಡದ ಮೊಟ್ಟ ಮೊದಲ ಟಾಕಿ ಸಿನಿಮಾ ಏನಿದೆ ಅದು ಸತಿ ಸುಲೋಚನ. ಇದು 1934ರಲ್ಲಿ ಬಿಡುಗಡೆಯಾಯಿತು. ನಿಮಗೆ ಒಂದು ವಾಕ್ಯಕ್ಕೆ ಈ ಪ್ರಶ್ನೆ ಬರಬಹುದು, ಸ್ವಲ್ಪ ಗಮನಿಸಿ. ಕನ್ನಡದ ಮೊಟ್ಟ ಮೊದಲ ಟಾಕಿ ಸಿನಿಮಾ ಯಾವುದು, ಅದು ಬಿಡುಗಡೆಯಾದ ವರ್ಷ ಯಾವುದು ಅಂತ ಹೇಳಿ ನಿಮಗೆ ಕೇಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೆನಪಿಟ್ಕೊಳ್ಳಿ. ನೋಡಿ, ಹೀಗೆ ಸತಿ ಸುಲೋಚನ ಚಿತ್ರದಿಂದ ಪ್ರಾರಂಭ ಆಗಿ ಇಲ್ಲಿವರೆಗೂ ಕೂಡ ನೀವು ನೋಡ್ತಾ ಇದ್ದೀರಾ ಇತ್ತೀಚೆಗೆ ಯಾವ್ಯಾವ ರೀತಿಯ ಸಿನಿಮಾಗಳು ಬರ್ತಾ ಇದೆ ಅಂತ ಹೇಳಿ ನಮ್ಮ ಕನ್ನಡದಲ್ಲಿ. ಈ ರೀತಿ ವಿಭಿನ್ನ ವಿಭಿನ್ನವಾಗಿರುವಂಥ ಚಲನಚಿತ್ರಗಳನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಅದು ಸಾಂಸ್ಕೃತಿಕವಾಗಿ, ಕಲಾತ್ಮಕವಾಗಿ, ವಾಣಿಜ್ಯಾತ್ಮಕವಾಗಿ ಕೂಡ ಇರುತ್ತೆ. ಅಂದರೆ ಕಮರ್ಷಿಯಲ್ ಆಗಿರುತ್ತೆ ಅದು. ಹಾಗಾಗಿ ಅದು ಒಂದು ರೀತಿ ಭಾರತೀಯ ಚಿತ್ರರಂಗಕ್ಕೆ ಕೊಡುವಂತಹ ಕೊಡುಗೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದೇನಂತಂದರೆ ನೋಡಿ, ಚಲನಚಿತ್ರರಂಗ ಏನಿದೆ ಇದು ಕೂಡ ಜೀವನೋಪಾಯಕ್ಕೆ ಒಂದು ದಾರಿ ಮಾಡಿಕೊಡುತ್ತೆ ಅಂತ. ಇದರಿಂದ ಸಾವಿರಾರು ಜನ ತಮ್ಮ ಬದುಕನ್ನು ಕಟ್ಕೊಂಡಿರ್ತಾರೆ. ಆದರೆ ಯಾರೆಲ್ಲ ಕೆಲವರೆಲ್ಲ ಚಿತ್ರರಂಗಕ್ಕೆ ಹೋಗಿ ನಾನು ಹೀರೋ ಆಗ್ತೀನಿ ಅಂತ ಹೇಳ ಬಂದವರೆಲ್ಲ ಕೂಡ ಹೀರೋ ಆಗೋದಕ್ಕೆ ಸಾಧ್ಯ ಇಲ್ಲ ಇಲ್ಲಿ. ಹಾಗಾಗಿ ಸಾಮಾನ್ಯ ಒಂದು ಮಾತಿದೆ, ಕಲೆ ಏನಿದೆ ಇದು ಎಲ್ಲರನ್ನೂ ಕೂಡ ಕೈ ಬೀಸಿ ಕರೆಯುತ್ತೆ, ಆದರೆ ಕೆಲವರನ್ನು ಮಾತ್ರ ಅದು ಆಯ್ಕೆ ಮಾಡಿಕೊಳ್ಳುತ್ತೆ ಅಂತ ಹೇಳಿ ಒಂದು ಮಾತು ಬರುತ್ತೆ. ಹಾಗಾಗಿ ಯಾರ್ಯಾರೆಲ್ಲ ಕೂಡ ಸಿನಿಮಾ ರಂಗಕ್ಕೆ ಹೋಗಬೇಕು ಅಂತ ತುಂಬ ಜನ ಆಸೆ ಪಡ್ತಾರೆ. ಆದರೆ ಎಲ್ಲರೂ ಕೂಡ ನಾಯಕ ನಟ ಆಗೋದಕ್ಕೆ ಸಾಧ್ಯ ಇಲ್ಲ, ಅಥವಾ ಚಲನಚಿತ್ರ ರಂಗದಲ್ಲಿ ಅಭಿನಯಿಸುವಂತಹ ಅವಕಾಶಗಳೇ ಸಿಗದೆ ಹೋಗ್ಬೋದು. ಹಾಗಾಗಿ ಈ ಚಲನಚಿತ್ರ ರಂಗ ಏನಿದೆ ಅದು ಒಂದು ರೀತಿ ಮಾಯಾಲೋಕ ಅಂತ ಹೇಳ್ಬೋದು. ಇದು ಈಗ ಒಂದು ಒಂದು ದೊಡ್ಡ ಮಟ್ಟದ ಉದ್ಯಮವಾಗಿ ಬೆಳೆದಿದೆ ಅನ್ನೋದನ್ನು ನಾವು ನೋಡಬಹುದು. ಇನ್ನು ಈ ಚಲನಚಿತ್ರ ರಂಗದಲ್ಲಿ ಕೂಡ ನಾವು ಅದನ್ನು ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಹಾಗೂ ಸಾಮಾಜಿಕವಾಗಿ ಅದು ರಾಜ್ಯಕ್ಕೆ ಕೊಡುಗೆಯಾಗಿ ಕೊಡುತ್ತೆ. ಈ ರೀತಿ ನಮ್ಮ ಕನ್ನಡ ಚಂದನವನ ಏನಿದೆ ಅದರಲ್ಲಿ ಎಷ್ಟೋ ಜನ ಮಹನೀಯರು ದುಡಿದಿದ್ದಾರೆ. ಅಂಥದ್ರಲ್ಲಿ ಪ್ರಮುಖವಾಗಿ ಎದ್ದು ಕಾಣುವಂತಹ ಪ್ರತಿಭೆ ಏನಂತಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು. ನಿಮಗೆ ಇವ್ರು ಗೊತ್ತಿರಬಹುದು. ನಿಮಗೆ ಇವಾಗೆಲ್ಲ ಇತ್ತೀಚಿನ ನಟರು ಅಂತಂದರೆ ಅವ್ರು ಗೊತ್ತಿರ್ತಾರೆ. ಈಗ ಅಪ್ಪು ನಿಮಗೆ ಗೊತ್ತೇ ಇರ್ಬೋದು, ಪುನೀತ್ ರಾಜ್ಕುಮಾರ್ ಅವರು, ಅವರ ತಂದೆಯವರು ಡಾಕ್ಟರ್ ರಾಜ್ಕುಮಾರ್ ಅವರು. ಹಾಗಾಗಿ ಇವ್ರ ಜೀವನ ಏನಿದೆ ಅವರು ಎಲ್ರಿಗೂ ಸ್ಫೂರ್ತಿ. ಯಾಕೆ ಅಂತಂದರೆ ನೋಡಿ, ಇವರು ಕಡು ಕಷ್ಟದಲ್ಲಿ ಬಂದವರು, ತುಂಬ ಕಡು ಬಡತನ ಆ ಕುಟುಂಬದಿಂದ ಬಂದವರು ಇವರು. ಇವರು ಚಾಮರಾಜನಗರ ಜಿಲ್ಲೆಯಲ್ಲಿ ಸಿಂಗಾನಲ್ಲೂರು ಅಂತ ಒಂದು ಊರಿದೆ, ಅಲ್ಲಿ ಇದ್ದಂತಹ ಒಂದು ಬಡ ಕುಟುಂಬದಿಂದ ಬಂದಂಥವ್ರು ಇವರು. ಮೂಲತಃ ಇವರು ರಂಗಭೂಮಿ ಕಲಾವಿದರು, ನಾಟಕಗಳಲ್ಲಿ ಅಭಿನಯಿಸ್ತಾ ಇದ್ದರು. ಆದರೆ ಅವರು ಹೊಟ್ಟೆಪಾಡಿಗೋಸ್ಕರ ಅವರು ಚಲನಚಿತ್ರ ರಂಗಕ್ಕೆ ಬಂದಿದ್ದು ಅಂತ ಹೇಳಿ ಅವರು ತಮ್ಮ ಸಂದರ್ಶನಗಳಲ್ಲಿ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಇವರು ಅಭಿನಯಿಸಿದಂತಹ ಚಲನಚಿತ್ರ ಏನಿದೆ ಅದು ಒಂದು ಸಮಾಜಕ್ಕೆ ಒಂದು ಮಾದರಿಯಾಗಿದೆ. ಜೊತೆಗೆ ಅವರ ಚಿತ್ರಗಳಲ್ಲಿ ಮಾನವೀಯ ಮೌಲ್ಯಗಳಿರುತ್ತೆ, ವ್ಯಕ್ತಿತ್ವ ನಿರ್ಮಾಣ, ದೇಶ ಕಟ್ಟೋದು, ಈ ರೀತಿಯ ಒಂದು ವಿಚಾರಗಳನ್ನು ಇಟ್ಕೊಂಡು ಅವರು ಚಲನಚಿತ್ರದಲ್ಲಿ ನಟಿಸಿದರು ಅಂತ ಹೇಳ್ಬೋದು. ಮತ್ತು ಇವರಿಗಿದ್ದಂತಹ ಒಂದು ಬಿರುದು ಏನಿದೆ ಅಂದರೆ ನಟ ಸಾರ್ವಭೌಮ ಅಂಥೇಳಿ. ಇವರು ಅಭಿನಯಿಸಿದಂತಹ ಈ ಅಷ್ಟೋ ಚಲನಚಿತ್ರಗಳಲ್ಲಿ ಬಂಗಾರದ ಮನುಷ್ಯ ಏನಿದೆ ಅದು ತುಂಬ ವಿಶಿಷ್ಟವಾದದ್ದು ಅಂತ ಹೇಳ್ಬೋದು. ಇವರು ಸುಮಾರು 200 ಚಲನಚಿತ್ರಗಳಲ್ಲಿ ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಆದರೆ ಈ ಬಂಗಾರದ ಮನುಷ್ಯ ಏನು ವಿಶಿಷ್ಟ ಅಂತಂದರೆ ಇದು ತುಂಬ ಸರಳವಾಗಿರುವಂತಹ ಒಂದು ಚಿತ್ರ, ಆದರೆ ಸಂದೇಶ ಮಾತ್ರ ತುಂಬ ಅದ್ಭುತವಾಗಿದೆ. ಇದು ಕೃಷಿ ಪ್ರಧಾನವಾಗಿರುವಂತಹ ಒಂದು ಚಿತ್ರ. ಈ ಚಿತ್ರದಲ್ಲಿ ಏನಂದರೆ ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಕಾಯಕಕ್ಕೆ ವಿಶೇಷವಾದಂತಹ ಒಂದು ಮನ್ನಣೆ ಈ ಚಿತ್ರದಲ್ಲಿ ನೀಡಿದ್ದಾರೆ. ಹಾಗೆ ಈ ಚಲನಚಿತ್ರ ಏನಿದೆ ಅದು ಅಮೆರಿಕದ ಫೋರ್ಬ್ ಎ ನಿಯತಕಾಲಿಕ ಹೊರತಂದಂತಹ ಭಾರತೀಯ ಚಿತ್ರರಂಗದ 25 ಶ್ರೇಷ್ಠ ನಟನಾ ಪ್ರದರ್ಶನಗಳ ಪಟ್ಟಿಯಲ್ಲಿ ಈ ಚಿತ್ರ ಬಂಗಾರದ ಮನುಷ್ಯ ಕೂಡ ಸೇರಿದೆ. ನಿಜವಾಗಿಯೂ ನಾವು ಹೆಮ್ಮೆ ಪಡುವಂಥ ವಿಚಾರ. ಏಕೆಂದರೆ ನಮ್ಮ ಕನ್ನಡದ ಒಂದು ಚಿತ್ರ ಏನಿದೆ ಅದು ಅಮೆರಿಕದ ಒಂದು ನಿಯತಕಾಲಿಕೆಯ ಪಟ್ಟಿಯಲ್ಲಿ ನಮ್ಮ ಭಾರತೀಯ ಚಿತ್ರರಂಗದ 25 ಶ್ರೇಷ್ಠ ನಟನಾ ಪ್ರದರ್ಶನಗಳಲ್ಲಿ ಬಂಗಾರದ ಮನುಷ್ಯ ಕೂಡ ಸೇರಿದೆ ಅಂತ ಹೇಳಿದ್ರೆ ನಾವು ನಿಜವಾಗಿಯೂ ಖುಷಿ ಪಡುವಂಥ ವಿಚಾರ ಇದು. ಹಾಗೆ ಈ ಚಲನಚಿತ್ರ ಎಷ್ಟು ಜನಮನ್ನಣೆ ಗಳಿಸಿತ್ತು, ಇದು ಸಮಾಜದ ಮೇಲೆ ಎಷ್ಟು ಪ್ರಭಾವ ಬೀರಿತು ಅಂತ ನೀವು ಅರ್ಥ ಮಾಡ್ಕೋಬೇಕು ಅಂತಂದರೆ ನೀವು ಈ ಚಲನಚಿತ್ರವನ್ನು ಕಡ್ಡಾಯವಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದರಲ್ಲಿ ಎಂಥ ಒಳ್ಳೆಯ ಸಂದೇಶ ಇದೆ ಅನ್ನೋದು. ಹಾಗೆ ಇದು 1972ರಲ್ಲಿ ಬಿಡುಗಡೆ ಆಯಿತು. ಸತತವಾಗಿ 2 ವರ್ಷ ಇದು ತೆರೆ ಮೇಲೆ ಓಡಿದೆ. ಹಾಗೆ ಅದು ಬಿಡುಗಡೆಯಾದ ನಂತರ ತನ್ನ ಭೂಮಿ ತಾಯಿ ಮಕ್ಕಳು ಅಂತಂದರೆ ರೈತರು ಏನು ಹಳ್ಳಿಯನ್ನು ಬಿಟ್ಟು ನಗರಕ್ಕೆಲ್ಲ ಹೋಗಿದ್ರಲ್ಲ, ಅವರನ್ನೆಲ್ಲ ವಾಪಸ್ ಕರೆಸ್ಕೊಳ್ತು ಅನ್ನೋದು ಆ ಸಂದೇಶ. ಹಾಗಾಗಿ ಹಳ್ಳಿ ಬಿಟ್ಟು ಯಾರೆಲ್ಲ ನಗರಕ್ಕೆ ಹೋಗಿದ್ರಲ್ಲ, ನಾನು ಬೇರೆ ಬೇರೆ ಕೆಲಸ ಮಾಡ್ತೀನಿ ಅಂಥೇಳಿ, ಅವರೆಲ್ಲ ಕೂಡ ಈ ಚಲನಚಿತ್ರವನ್ನು ನೋಡಿ ವಾಪಸ್ ತಮ್ಮ ಹಳ್ಳಿಗೆ ಬಂದ್ರಂತೆ. ಏ ಇಲ್ಲಪ್ಪ, ನಾವು ನಮ್ಮ ಹಳ್ಳಿಗೆ ಹೋಗೋಣ, ನಾವು ರೈತರಾಗಿ ಕೆಲಸ ಮಾಡೋಣ, ದುಡಿಯೋಣ ಅನ್ನುವಂತಹ ಮನೋಭಾವವನ್ನು ಅವರು ಇಟ್ಕೊಂಡು ವಾಪಸ್ ಬಂದರು ಅನ್ನೋದನ್ನು ನಾವು ಇದು ನೋಡ್ತೀವಿ. ಹಾಗೆ ಏನೋ ಸಾಧನೆ ಮಾಡಬೇಕು ಎಂದು ನಿರ್ಧರಿಸಿ ದ್ವಂದ್ವದಲ್ಲಿ ಇದ್ದವರ ಮೇಲೆ ಅಗಾಧವಾದ ಪ್ರಭಾವ ಬೀರಿತು. ಅದರ ಕುರಿತಾದ ಅವಲೋಕನ ಇಲ್ಲಿದೆ. ಬಂಗಾರದ ಮನುಷ್ಯ ನಿಜವಾಗಿಯೂ ಕನ್ನಡದ ಬಂಗಾರವೇ ಆಯಿತು. ನೋಡಿ, ಈ ಚಲನಚಿತ್ರದಲ್ಲಿ ಆ ನಾಯಕ ನಟ ಏನಿದ್ದಾರೆ ಅವರು ರೈತರಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಅಂದರೆ ಭೂಮಿ ತಾಯಿಯನ್ನು ನಂಬಿಕೊಂಡು ರೈತರೇನಿದ್ದಾರೆ ದುಡಿತಾರಲ್ಲ, ಹಾಗಾಗಿ ಕಷ್ಟಪಟ್ಟರೆ ಸುಖ ಖಂಡಿತ ಸಿಗುತ್ತೆ. ಹಾಗೆ ಹಠ ಛಲ ಅನ್ನೋದಿದ್ದರೆ, ಸಾಧನೆ ಮಾಡಬೇಕು ಅನ್ನೋ ಮನೋಭಾವ ಇತ್ತು ಅಂದರೆ ಖಂಡಿತ ನಾವು ಅದು ಸಾಧನೆ ಮಾಡಬಲ್ಲೆವು ಅನ್ನೋದನ್ನು ಈ ಚಿತ್ರದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಇದು ಈ ಕಥೆ ಏನಿದೆ ಟಿ.ಕೆ. ರಾಮರಾವ್ ಅನ್ನುವರ ಕಾದಂಬರಿಯನ್ನು ಆಧರಿಸಿ ಈ ಚಿತ್ರವನ್ನು ತೆಗೆದಿದ್ದಾರೆ. ಈ ಚಿತ್ರದ ನಿರ್ದೇಶಕರು ಸಿದ್ಧಲಿಂಗಯ್ಯ ಅವರು. ಇದರ ಚಿತ್ರದ ಸಂಗೀತ ಜಿ.ಕೆ. ವೆಂಕಟೇಶ್ ಅವರು. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ನಾನು ಚಲನಚಿತ್ರದ ಯೂಟ್ಯೂಬ್ ಲಿಂಕನ್ನು ನಾನು ಇಲ್ಲಿ ಶೇರ್ ಮಾಡಿದ್ದೀನಿ. ನೀವು ಕಡ್ಡಾಯವಾಗಿ ಚಿತ್ರವನ್ನು ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ ಇದರ ಒಂದು ಪ್ರಾಮುಖ್ಯತೆ ಏನು, ಇದು ಹೇಗೆ ಇಷ್ಟೊಂದು ಜನಮನ್ನಣೆಯನ್ನು ಗಳಿಸಿದೆ ಅಂಥೇಳಿ. ಇನ್ನು ಈ ಚಿತ್ರದಲ್ಲಿ ಪ್ರಮುಖ ತಾರಾಗಣದ ಪರಿಚಯ. ಮೊದಲಿಗೆ ಈ ಚಿತ್ರದ ನಾಯಕ ನಟ ಡಾಕ್ಟರ್ ರಾಜ್ಕುಮಾರ್ ಅವರು. ಆ ಪಾತ್ರದ ಹೆಸರು ರಾಜೀವ ಅಂಥೇಳಿ. ರಾಜೀವನ ಪಾತ್ರವನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡಿದ್ದಾರೆ. ಇವರ ಹೆಂಡತಿಯಾಗಿ ಲಕ್ಷ್ಮಿ ಅಂತ ಹೇಳಿ ಆ ಪಾತ್ರದ ಹೆಸರು. ಅಲ್ಲಿ ಭಾರತಿ ವಿಷ್ಣುವರ್ಧನ್ ಅವರು ನಾಯಕಿ ನಟಿಯಾಗಿ ಮಾಡಿದ್ದಾರೆ. ಇನ್ನು ಇಲ್ಲಿ ಶರಾವತಿ ಅನ್ನುವಂತಹ ಒಂದು ಪಾತ್ರ ಬರುತ್ತೆ. ಇದನ್ನು ಆರ್ತಿಯವರು ಮಾಡಿದ್ದಾರೆ. ಶರಾವತಿ ಯಾರು ಅಂದರೆ ಈ ರಾಜೀವನ ಅಕ್ಕನ ಗಂಡ ಇರ್ತಾನಲ್ಲ, ಅಂದರೆ ಭಾವ, ರಾಜೀವನ ಭಾವ ಏನಿದ್ದಾನಲ್ಲ ಅವನು ಮತ್ತೊಂದು ಮದುವೆ ಮಾಡ್ಕೊಂಡಿರ್ತಾನೆ. ಆ ಹೆಂಡತಿಯ ಮಗಳು ಈ ಆರ್ತಿ. ಇನ್ನು ಚಕ್ರಪಾಣಿ ಈ ಪಾತ್ರದಲ್ಲಿ ಶ್ರೀನಾಥ್ ಅವರು ಮಾಡಿದ್ದಾರೆ. ಹಾಗೆ ಕೇಶವನ ಪಾತ್ರದಲ್ಲಿ ವಜ್ರಮುನಿಯವರು ಮಾಡಿದ್ದಾರೆ. ಈ ಚಕ್ರಪಾಣಿ ಹಾಗೂ ಕೇಶವ ಯಾರು ಅಂತಂದರೆ ಆ ರಾಜೀವನ ಅಕ್ಕನ ಮಕ್ಕಳು, ಡಾಕ್ಟರ್ ರಾಜ್ಕುಮಾರ್ ಅವರ ಅಕ್ಕನ ಮಕ್ಕಳಾಗ್ತಾರೆ ಇದರಲ್ಲಿ, ಈ ಚಿತ್ರದಲ್ಲಿ. ಇನ್ನು ಹೊನ್ನಯ್ಯ ಅಂಥೇಳಿ MP Shankar ಅವರು ಈ ಪಾತ್ರದಲ್ಲಿ ಮಾಡಿದ್ದಾರೆ. ಅವರು ಹೊನ್ನಯ್ಯ ಯಾರು ಅಂತಂದರೆ ಗ್ರಾಮಸ್ಥ, ಆ ಊರಿನಲ್ಲಿ ಇರುವಂತಹ ಒಬ್ಬರು. ಇನ್ನು ಶಾರದೆಯಾಗಿ ಅಡ್ವಾಣಿ ಲಕ್ಷ್ಮೀದೇವಿ ಅಂತ, ಇವರು ರಾಜೀವನ ಅಕ್ಕನ ಪಾತ್ರದಲ್ಲಿ ಇವರು ಶಾರದೆ ಅನ್ನೋರು ಮಾಡಿದ್ದಾರೆ. ಅವರು ಅಡ್ವಾಣಿ ಲಕ್ಷ್ಮೀದೇವಿಯವರವರು, ಶಾರದೆ ಅನ್ನೋದು ಪಾತ್ರದ ಹೆಸರು. ಇನ್ನು ರಾಚುಟಪ್ಪ ಈ ಪಾತ್ರದಲ್ಲಿ ಬಾಲಕೃಷ್ಣ ಅವ್ರು ಮಾಡಿದ್ದಾರೆ. ನೀವೆಲ್ಲರೂ ನೋಡಿರ್ಬೋದು, ಇವರು ಹಾಸ್ಯ ಕಲಾವಿದರು, ಪೋಷಕ ನಟರಾಗಿ ಮಾಡಿದರು, ಹಿರಿಯ ಕಲಾವಿದರು ಇವರು ರಾಚುಟಪ್ಪ ಅಂಥೇಳಿ. ಇಲ್ಲಿ ಆ ಊರಿನಲ್ಲಿದ್ದಂತಹ ಶ್ರೀಮಂತರು ಇವರು. ರಾಜೀವನಿಗೆ ಕೃಷಿಗೋಸ್ಕರ ಹಣದ ಸಹಾಯ ಮಾಡಿರ್ತಾರೆ ರಾಚುಟಪ್ಪ ಅನ್ನುವಂತಹ ಪಾತ್ರಧಾರಿ. ಈ ರಾಚುಟಪ್ಪನಿಗೆ ಒಬ್ಬ ಮಗ ಇರ್ತಾನೆ, ಅವನ ಹೆಸರು ಶಿವಲಿಂಗು ಅಂಥೇಳಿ. ಆ ಪಾತ್ರದಲ್ಲಿ ದ್ವಾರಕೀಶ್ ಅವ್ರು ಮಾಡಿದ್ದಾರೆ. ದ್ವಾರಕೀಶು ಕೂಡ ಹಾಸ್ಯ ಕಲಾವಿದರು. ಇದಿಷ್ಟು ಈ ಚಲನಚಿತ್ರದಲ್ಲಿ ಬರುವಂತಹ ಪ್ರಮುಖ ತಾರಾಗಣದ ಪರಿಚಯ. ವಿದ್ಯಾರ್ಥಿಗಳೇ, ಮುಂದಿನ ಒಂದು ಸೆಷನ್ನಲ್ಲಿ ಇದರ ಮುಂದುವರೆದ ಭಾಗವನ್ನು ನಾವು ನೋಡೋಣ.